Adhya newsಗೆ ಸ್ವಾಗತ. ಚನ್ನಗಿರಿ ಪಟ್ಟಣದ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಯಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ, ತಾಲೂಕು ನ್ಯಾಯವಾದಿಗಳ ಸಂಘದ ವತಿಯಿಂದ ಬಾಲ್ಯ ವಿವಾಹ ನಿಷೇಧ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮವನ್ನು ಚನ್ನಗಿರಿಯ ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಸಿದ್ದಲಿಂಗಯ್ಯ ಗಂಗಾಧರ ಮಠ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಎಂ ರಾಜಪ್ಪ ಹಾಗೂ ಶಾಲೆಯ ಮುಖ್ಯೋಪಾಧ್ಯಾಯರಾದ ಎಚ್.ಎಂ. ಬಸವರಾಜಪ್ಪ, ವಕೀಲರಾದ ವಿ.ಎ. ಮಲ್ಲಿಕಾರ್ಜುನ್, ಬಸವರಾಜ್ ಪೂಜಾರ್ ಬಾಲ್ಯ ವಿವಾಹ ಕಾಯ್ದೆಗಳ ಬಗ್ಗೆ ಮಾಹಿತಿಯನ್ನು ನೀಡಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಕಾನೂನು ಸೇವಾ ಪ್ರಾಧಿಕಾರದ ನಿರ್ದೇಶನದಂತೆ ಈ ಮಕ್ಕಳಿಗೆ ಕಾನೂನು ಅರಿವು ಮತ್ತು ನೆರವು ಕಾರ್ಯಕ್ರಮವನ್ನು ಆಯೋಜಿಸುವಂತಹ ಒಂದು ನಿರ್ದೇಶನವಿತ್ತು. ಆ ನಿರ್ದೇಶನದ ಮೇರೆಗೆ 25-11-2024ರಿಂದ 1-12-2024ರವರೆಗೆ ಒಂದು ಸಪ್ತಾಹವನ್ನು ಏರ್ಪಡಿಸಬೇಕು ಅನ್ನುವಂಥ ಒಂದು ನಿರ್ದೇಶನ. ಅದರಂತೆ ಈ ಮಕ್ಕಳಿಗೆ ಮತ್ತು ಮಕ್ಕಳ ಪೋಷಕರಿಗೆ, ಸಾರ್ವಜನಿಕರಿಗೆ ಈ ಬಾಲ್ಯ ವಿವಾಹ ಮತ್ತು ಈ ಬಾಲ್ಯಾವಸ್ಥೆಯ ಬೆಳವಣಿಗೆಯ ಕುರಿತಾದಂತಹ ಕೆಲವೊಂದಿಷ್ಟು ವಿಷಯಗಳನ್ನ ಮುಟ್ಟಿಸುವಂತಹ ಒಂದು ಪ್ರಕ್ರಿಯೆ ಹಾಗೂ ಈ ಮಕ್ಕಳಿಗೆ ಕಾನೂನಲ್ಲಿ ಇರತಕ್ಕಂತಹ ಹಕ್ಕುಗಳ್ಯಾವುವು ಅನ್ನುವಂತಹ ಒಂದು ಅರಿವನ್ನು ಮೂಡಿಸುವ ಕರ್ತವ್ಯ ನಮ್ಮ ಮೇಲಿದೆ. ಆ ಕರ್ತವ್ಯದನ್ವಯ ಈ ದಿನ ಬಾಲ್ಯ ವಿವಾಹ ನಿಷೇಧ ಕಾರ್ಯಕ್ರಮವನ್ನ, ನಿಷೇಧ ಕುರಿತಾದಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಬಾಲ್ಯ ವಿವಾಹ ಅನ್ನೋದು ನಮ್ಮ ದೇಶದಲ್ಲಿ ಸ್ವತಂತ್ರ ಪೂರ್ವದಿಂದ ಸ್ವತಂತ್ರ ನಂತರದಲ್ಲಿ ಇವತ್ತಿನವರೆಗೂ ಕೂಡ ಚಾಲ್ತಿಯಲ್ಲಿರುವಂತಹ ಒಂದು ಕೆಟ್ಟ ಪದ್ಧತಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಬಾಲ್ಯಾವಸ್ಥೆ ಅನ್ನೋದು ಅದು ನಮ್ಮ ಸಂವಿಧಾನ ದತ್ತವಾದ ಮತ್ತು ನಮ್ಮ ಮೂಲಭೂತವಾದಂತಹ ಒಂದು ಹಕ್ಕಾಗಿದೆ. ನಮ್ಮ ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳು ಮತ್ತು ಮೂಲಭೂತ ಕರ್ತವ್ಯಗಳಿವೆ. ಈ ಎಲ್ಲ ಮೂಲಭೂತ ಹಕ್ಕು ಮತ್ತು ಕರ್ತವ್ಯಗಳಂದ್ರೆ ಅದನ್ನ ಬಹಳ ದೊಡ್ಡ ಡೆಫಿನಿಷನ್ ಕೊಡ್ಬೇಕಂತ ಏನಿಲ್ಲ. ನಾವು ಹಸಿವಾದಾಗ ಊಟ ಮಾಡುವಂಥದ್ದು, ನಮಗೆ ಆಕ್ಸಿಜನ್ ಬೇಕು, ಅದಕ್ಕೆ ಗಾಳಿಯನ್ನು ತೆಗೆದುಕೊಳ್ಳುವಂಥದ್ದು, ಆಮೇಲೆ ಕುಡಿಲಿಕ್ಕೆ ನೀರು ಬೇಕಾಗುತ್ತೆ, ಅದನ್ನ ಸೇವಿಸುವಂಥದ್ದು, ಇವೆಲ್ಲ ನಮ್ಮ ಮೂಲಭೂತ ಹಕ್ಕುಗಳೇ. ಹಾಗೆ ಮಕ್ಕಳು ಅಂದ್ರೆ.